ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತಿರುವ ವಿಷಯ ಏನಂದರೆ, ನೀವು ಜೀವನದಲ್ಲಿ ಒಮ್ಮೆಯಾದರೂ ಈ ಒಂದು ರಾಯರ ಅಕ್ಷರಮಾಲಿಕ ಸ್ತೋತ್ರವನ್ನು ಪಠಿಸಿ ರಾಯರ ಕೃಪೆಗೆ ಪಾತ್ರರಾಗಿ, ಹಾಗೆ ನಿಮ್ಮೆಲ್ಲ ಕನಸುಗಳು ನಿಮ್ಮ ಆಸೆಗಳು ಈಡೇರಬೇಕೆಂದರೆ ಈ ಒಂದು ಅಕ್ಷರಮಾಲಿಕ ಸ್ತೋತ್ರವನ್ನು ನೀವು ಪಠಣೆಯನ್ನು ಮಾಡಿ ಅಂತಲೇ ಹೇಳ್ತಿದ್ದೀನಿ. ಹಾಗಿದ್ರೆ ಈ ಒಂದು ಸ್ತೋತ್ರವನ್ನು ಪಠಿಸುವುದರ ಪ್ರಯೋಜನವೇನು, ಹಾಗೆ ಈ ಸ್ತೋತ್ರವನ್ನು ಬರೆದವರ್ಯಾರು ಮತ್ತು ಇದರ ಮಹತ್ವವೇನು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ಬರುತ್ತೆ, ಆಗ ವಿಡಿಯೋನ ಮೊದಲು ನೀವೇ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳಿಗೆ ಸಮರ್ಪಿತವಾದ ಅದ್ಭುತ ಸ್ತೋತ್ರಗಳಲ್ಲಿ ಅಕ್ಷರಮಾಲಿಕ ಸ್ತೋತ್ರ ಕೂಡ ಒಂದಾಗಿರುತ್ತೆ. ಹಾಗೆ ಈ ಸ್ತೋತ್ರವನ್ನು ಪಠಿಸೋದು ಹೇಗೆ, ಅಕ್ಷರಮಾಲಿಕ ಸ್ತೋತ್ರದ ಪ್ರಯೋಜನ ಏನು, ಹಾಗೆ ಬರೆದವರು ಯಾರು, ಸ್ತೋತ್ರದ ಮಹತ್ವ ಏನು ಅನ್ನೋದನ್ನು ನೋಡೋಣ. ರಾಯರೆಂದೇ ಕರೆಸಿಕೊಳ್ಳುವ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಆರಾಧಿಸುವಾಗ, ಸ್ಮರಿಸುವಾಗ, ಅವರ ನಾಮವನ್ನು ತೆಗೆದುಕೊಳ್ಳುವಾಗ ಹಲವರು ಅವರ ಮಂತ್ರಗಳನ್ನು ಪಠಿಸುವುದನ್ನು ನೀವು ನೋಡಿರ್ಬೋದು ಅಥವಾ ಕೇಳಿರ್ಬೋದು ಅಲ್ವಾ ಸ್ನೇಹಿತರೆ? ರಾಯರ ಅನುಗ್ರಹವನ್ನು ಪಡೆದುಕೊಳ್ಳುವ ಅತ್ಯಂತ ಸರಳ ವಿಧಾನವೆಂದರೆ ಅದುವೇ ರಾಯರ ಮಂತ್ರ ಮತ್ತು ಸ್ತೋತ್ರಗಳ ಪಠಣ ಅಂತಲೇ ಹೇಳ್ಬೋದು. ರಾಯರ ಅದ್ಭುತ ಮಂತ್ರಗಳಲ್ಲಿ ಅಕ್ಷರಮಾಲಿಕ ಸ್ತೋತ್ರವೂ ಕೂಡ ಒಂದಾಗಿರುತ್ತೆ. ಅಕ್ಷರಮಾಲಿಕ ಸ್ತೋತ್ರ ಅಂದರೆ ಏನು, ಹಾಗೆ ಇದರ ಮಹತ್ವವೇನು ಅನ್ನೋದಾದರೆ, ರಾಘವೇಂದ್ರ ಸ್ವಾಮಿಯ ಅಕ್ಷರಮಾಲಿಕ ಸ್ತೋತ್ರದ ಅರ್ಥ ಮತ್ತು ಮಹತ್ವ ಬಂದು, ರಾಘವೇಂದ್ರ ಸ್ವಾಮಿಗಳಿಗೆ ಸಮರ್ಪಿತವಾದ ಅಕ್ಷರಮಾಲಿಕ ಸ್ತೋತ್ರವು 51 + 1 ಸಾಲುಗಳನ್ನು ಸ್ತೋತ್ರವಾಗಿದೆ ಅಂತಲೇ ಹೇಳ್ಬೋದು. ಈ ಸ್ತೋತ್ರವನ್ನು ಶ್ರೀ ಸೊಂಡೂರು ಕೃಷ್ಣಾವಧೂತರು ರಚಿಸಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ರಾಘವೇಂದ್ರ ಸ್ವಾಮಿಯ ಸ್ತೋತ್ರವನ್ನು ಸೊಂಡೂರು ಕೃಷ್ಣಾವಧೂತರು ರಚಿಸಿದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ. ಹಾಗೆ ಈ ಸ್ತೋತ್ರದ ವಿಶೇಷತೆ ಏನೆಂದರೆ, ಈ ಸ್ತೋತ್ರವು 51 + 1 ಸಾಲುಗಳ ಆರಂಭವು ಅಥವಾ ಮೊದಲ ಅಕ್ಷರವು ಕನ್ನಡ ವರ್ಣಮಾಲೆಯ ಅಕ್ಷರಗಳೊಂದಿಗೆ ಪ್ರಾರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ಉದಾಹರಣೆಗೆ, ಸ್ತೋತ್ರದ ಮೊದಲ ಸಾಲು ಆ ಅಕ್ಷರದಿಂದ ಆರಂಭವಾದರೆ ಎರಡನೇ ಸಾಲು ಆ ಹೀಗೆ ಈ ಒಂದು ಅಕ್ಷರದಿಂದ ನಿಮಗೆ ಪ್ರಾರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ರಾಯರ ಆಶೀರ್ವಾದಕ್ಕಾಗಿ ನಾವು ಈ ಸ್ತೋತ್ರವನ್ನು ಪಠಿಸಬಹುದು. ಹಾಗೆ ಸ್ತೋತ್ರ ಹೇಗಿದೆ ಅಂತ ನೋಡೋದಾದರೆ, ಶ್ರೀ ರಾಘವೇಂದ್ರ ಸ್ವಾಮಿಯ ಅಕ್ಷರಮಾಲಿಕ ಸ್ತೋತ್ರ ಬಂದು, ಅಜ್ಞಾನ ನಾಶಾಯ ವಿಜ್ಞಾನ ಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರು ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು ಅಂತಲೇ ಹೇಳ್ಬೋದು. ಈ ಒಂದು ಅಕ್ಷರಮಾಲಿಕ ಸ್ತೋತ್ರವನ್ನು ನೀವು ಪಠಿಸಿ. ಹಾಗೆ ಆನಂದ ರೂಪಾಯ ನಂದಾತ್ಮಜ ಶ್ರೀ ಪದಾಂಭೋಜ ಬಾಜೆ ನಮಸ್ತೆ ಗುರು ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು, ಈ ಒಂದು ಸ್ತೋತ್ರ ಕೂಡ ನೀವು ಪಠಣೆಯನ್ನು ಮಾಡ್ಬೋದು. ಹಾಗೆ ಇನ್ನೂ ಒಂದು ಸ್ತೋತ್ರ ಬಂದು, ಇಷ್ಟಪ್ರದಾನೇನ krishna ಪ್ರಹಾಣೇನ ಶಿಷ್ಟಸ್ತುತ ಶ್ರೀ ಪದಾಂಬೋಜ ಭೋ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು, ಈ ಒಂದು ಸ್ತೋತ್ರ ನೀವು ಪಠಿಸಿ ಅಂತಲೇ ಹೇಳ್ಬೋದು. ಹಾಗೆ ಅಕ್ಷರಮಾಲಿಕ ಸ್ತೋತ್ರ ಬಂದು, ಈಡೆ ಭವತ್ಪಾದ ಪಾತೋ ಜಮಾಧ್ಯಾಯ ಭೂಯೋಪಿ ಭೂಯೋ ಭಯಾತ್ ಪಾಹಿ ಭೂ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು. ಹಾಗೆ ಉಗ್ರಂ ಪಿಶಾಚಾದಿಕಂ ದ್ರಾವಯಿತ್ವಾಶು ಸೌಖ್ಯಂ ಜನಾನಾಂ ಕರೋಶೀಶ ಭೂ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು. ಊರ್ಜತ್ ಕೃಪಾಪೂರ ಪಾತೋನಿದೇಮಂ ಕುಶು ತುಷ್ಟೋನುಗೃಹಾಸ್ತಿ ಭಕ್ತ್ವಾನಾಂ ವಿಭೋರ್ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು. ರುಜುತ್ತಮ ಪ್ರಾಣ ಪದಾರ್ಚನ ಪ್ರಾಪ್ತ ಮಹಾತ್ಯ ಸಂಪೂರ್ಣ ಸಿದ್ದೇಶ ಭೋ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು. ರುಭ ಸ್ವಭಾವಪ್ತ ಭಕ್ತೇಶ್ಪ ಕಲ್ಪತೃ ರೂಪೇಶ ಭೂಪಾದಿ ವಂದ್ಯಂ ಪ್ರಭು ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು. raghavendraswamy ರೂಧಂ ಯಶಸ್ತೆ ವಿಭಾತಿ ಪ್ರಕೃಷ್ಟಂ ಪ್ರಪನ್ನಾರ್ತಿಹ ಅಂತ ಮಹರ್ತ ಓದಾರ ಭೂ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭು. ಏಕಾಂತ ಭಕ್ತಾಯ ಮಾಕಾಂತ ಪಾದಾಬ್ಜ ಉಚ್ಚಾಯ ಲೋಕೆ ನಮಸ್ತೆ ವಿಭೋ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು. ಐಶ್ವರ್ಯ ಭೂಮಾನ್ ಮಹಾಭಾಗ್ಯದಾಯಿನ್ ಪರೇಶಾಚ ಕೃತ್ಯಾದಿ ನಾಶಿನ್ ಪ್ರಭು ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು. ಓಂಕಾರ ವಾಚ್ಯಾರ್ಥ ಭಾವನೆ ಭಾವನಾ ಲಬ್ಧೋದಯ ಶ್ರೀಕ ಯೋಗೀಶ ಭೋ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು. ಈ ಒಂದು ಮಂತ್ರಗಳನ್ನು ನೀವು ಪಠಿಸಿದ್ದೇ ಆಗಿದ್ದಲ್ಲಿ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ತೀರಾ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಂತ್ರಗಳನ್ನು ನೀವು ಪಠಿಸಿ ಅಥವಾ ನೀವು ಜೀವನದಲ್ಲಿ ಕೇಳಿ ಉನ್ನತ ಸ್ಥಾನಕ್ಕೆ ಹೋಗ್ಬೋದು ಅಂತಲೇ ಹೇಳ್ಬೋದು. ಈ ಶ್ರೀ ರಾಘವೇಂದ್ರ ಸ್ವಾಮಿಯ ಈ ಒಂದು ಅಕ್ಷರಮಾಲಿಕ ಸ್ತೋತ್ರವನ್ನು ಪಠಿಸಿ ಚೆನ್ನಾಗಿರಿ ಜೀವನದಲ್ಲಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದು ಅಕ್ಷರಮಾಲಿಕ ಸ್ತೋತ್ರದ ಭಾಗ 1 ಆಗಿರುತ್ತೆ. ಮುಂದಿನ ಭಾಗದಲ್ಲಿ ಇನ್ನೂ ಒಂದು ಕೆಲವಷ್ಟು ಅಕ್ಷರಮಾಲಿಕ ಸ್ತೋತ್ರದ ಬಗ್ಗೆ ನಿಮಗೆ ಹೇಳ್ತೀನಿ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ krishna ಪರಮಸ್ತು ಅಂದರೆ ಸ್ತೋತ್ರ ಎಲ್ಲ ಮುಗಿದ ನಂತರ ಈ ಒಂದು ವಾಕ್ಯವನ್ನು ನೀವು ಹೇಳಬೇಕಾಗತ್ತೆ. ಹಾಗೆ ಈ ಸ್ತೋತ್ರ ಓದಲು ಒಂದಿಷ್ಟು ಕಠಿಣ ಅನ್ನಿಸ್ಬೋದು, ಆದರೆ ನಿರಂತರ ಅಭ್ಯಾಸದಿಂದ ನೀವು ಇದರ ಮೇಲೆ ಪಾಂಡಿತ್ಯವನ್ನು ಪಡೆದುಕೊಳ್ಳುತ್ತೀರಿ ಅಂತಲೇ ಹೇಳ್ಬೋದು. ಈ ಸ್ತೋತ್ರವನ್ನು ನೀವು ಪ್ರತಿನಿತ್ಯ ಕೂಡ ಪಠಿಸಬಹುದು ಅಥವಾ ಗುರುವಾರದ ದಿನದಂದು ಮಾತ್ರ ಕೂಡ ನೀವು ಪಠಣೆ ಮಾಡ್ಬೋದು. ಗುರುವಾರ ದಿನದ ದಿನ ಅಥವಾ ನೀವು ಪ್ರತಿದಿನ ಶ್ರೀ ಗುರುರಾಘವೇಂದ್ರ ಸ್ವಾಮಿಯ ಹೆಸರಲ್ಲಿ ಈ ಸ್ತೋತ್ರವನ್ನು ಪಠಿಸಿದ್ದೇ ಆಗಿದ್ದಲ್ಲಿ ಶ್ರೀ ಗುರುರಾಘವೇಂದ್ರ ಸ್ವಾಮಿಯವರ ಕೃಪೆ ನಿಮ್ಮ ಮೇಲೆ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.